ನಮಸ್ಕಾರ ರೀ ಸ್ನೇಹಿತರೆ, ಸೋತ್ರು ಆರ್ ಸಿ ಬಿನೇ, ಸತ್ರು ಕೂಡ ಆರ್ ಸಿ ಬಿನೇ ಅಂತ ಹೇಳ್ಬೋದಾಗಿದೆ. ಯಾಕಂದ್ರೆ ನಮ್ಮ RCB ತಂಡದವರು ನಿನ್ನೆ ಸೋತಿದ್ದು ನಮಗಂತೂ ಬೇಜಾರಾಗಿಲ್ಲ. ಇಲ್ಲಿ ಒಂದು ಖುಷಿಯಾದಂತ ವಿಷಯ ಅಂದ್ರೆ ನಮ್ಮ Rajat Patidar ಮತ್ತೊಂದು ಹೊಸ ದಾಖಲೆ ಬರೆದಿದ್ದಾರೆ. ಯಾವ ರೀತಿಯಾಗಿ ದಾಖಲೆ ಬರೆದ್ರು, ನಿನ್ನೆ ಒಂದು ಅದ್ಭುತವಾದ ಪ್ರದರ್ಶನ ಕೊಡಕ್ಕಾಗಿಲ್ಲ ನಮ್ಮ RCB ತಂಡಕ್ಕೆ, ಮಾನ ಉಳಿಸ್ಬಿಟ್ರೆ ಮತ್ತೊಬ್ಬ ಡೇಂಜರ್ ಆಟಗಾರ ಯಾರೆಂದು ಕೂಡ ಚರ್ಚೆ ಮಾಡ್ತೀವಿ. ಅದಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಿ ಅಂದ್ರೆ ವಿಡಿಯೋ ಕೊನೆಯವರೆಗೂ ನೋಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ನಿನ್ನೆ ಒಂದು ಅದ್ಭುತವಾದಂತ ಪಂದ್ಯ ಗೆಲ್ಬೇಕಾಗಿತ್ತು, ಮಳೆ ಕಾರಣದಿಂದ ನಾವು ಸೋತೀವಿ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಹದಿನಾಲ್ಕು ಓವರ್ ಪಂದ್ಯ ನಡೀತು, ಮಳೆ ತಡವಾಗಿ ಪ್ರಾರಂಭ ಆಗಿತ್ತು. ಅದರಲ್ಲಿ ಕೂಡ RCB ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿತ್ತು. ಅಲ್ಲಿ ತೊಂಬತ್ತೈದು ರನ್ಗೆ ಒಂಬತ್ತು ವಿಕೆಟ್ ಕಳ್ಕೊಳ್ತಾರೆ. ಇಲ್ಲಿ ಒಟ್ಟಾರೆಯಾಗಿ ನಮ್ಮ RCB ಕಡೆಯಿಂದ ಸಾಲ್ಟ್ ನಾಲ್ಕು ರನ್ ಮಾಡ್ತಾರೆ, Virat Kohli ಒಂದ್ ರನ್ ಮಾಡ್ತಾರೆ, ಮನೋಜ್ ಭಾಂಡಗೆ ಒಂದ್ ರನ್ ಮಾಡ್ತಾರೆ. ಕನ್ನಡಿಗನಿಗೆ ಅವಕಾಶ ಸಿಕ್ಕಿತ್ತು, ಅವರು ಕೂಡ ಅವಕಾಶ ಸದುಪಯೋಗ ಮಾಡ್ಕೊಂಡಿಲ್ಲ, ಅವರು ಕೂಡ ಒಂದ್ ರನ್ ಮಾಡ್ತಾರೆ. ಕೃಣಾಲ್ ಪಾಂಡ್ಯ ಒಂದ್ ರನ್ ಮಾಡ್ತಾರೆ, ಸಾಲ್ಟ್ ನಾಲ್ಕು ರನ್ ಮಾಡ್ತಾರೆ, ಮತ್ತೆ ಭುವನೇಶ್ವರ್ ಕುಮಾರ್ ಎಂಟು ರನ್ ಮಾಡ್ತಾರೆ, ಮತ್ತೊಬ್ಬ ಡೇಂಜರ್ ಜಿತೇಶ್ ಶರ್ಮಾ ಎರಡು ರನ್ ಮಾಡ್ತಾರೆ. ಹಾಗೆ ನಮ್ಮ RCB ತಂಡಕ್ಕೆ ಕಂಟಕರಾಗಿ ಇವರೆಲ್ಲ ಒಳ್ಳೆ ರೀತಿಗೆ ಪ್ರದರ್ಶನ ಕೊಡಕ್ಕಾಗಿಲ್ಲ. ನಿನ್ನೆ ಒಂದು ಪಡಿಕಲ್ ಅವರು ಆಡ್ಬೇಕಾಗಿತ್ತು, ಅವರು ಕೂಡ ಇರ್ಲಿಲ್ಲ ಪಂದ್ಯದಲ್ಲಿ ಅಂತ ಕೂಡ ಹೇಳ್ಬೋದಾಗಿದೆ. ನಮ್ಮ RCB ತಂಡಕ್ಕೆ ಒಳ್ಳೆ ದೊಡ್ಡ ಡೇಂಜರ್ ಆಟಗಾರ ಮನೋಜ್ ಭಾಂಡಗೆ ಅವರು ಬಂದಿದ್ರು, ಅವರು ಕೂಡ ಏನ್ ಇಂಪ್ಯಾಕ್ಟ್ ಮೂಡಿಲ್ಲ ನಮ್ಮ RCB ತಂಡಕ್ಕೆ ಅಂತ ಕೂಡ ಹೇಳ್ಬೋದಾಗಿದೆ. ಇಲ್ಲಿ ಕೊನೆಯಲ್ಲಿ ಅಂದ್ರೆ ಅಂದ್ರೆ ಐವತ್ತೈದು ರನ್ಗೆ ನಮ್ಮ RCB ಕಡೆಯಿಂದ ಹನ್ನೊಂದು ಪಾಯಿಂಟ್ ಐದು ಓವರ್ ನಲ್ಲಿ ಅರವತ್ನಾಲ್ಕು ರನ್ ಆದಾಗ ಒಟ್ಟಾರೆಯಾಗಿ ಎಷ್ಟು ಒಂಬತ್ತು ವಿಕೆಟ್ ಕಳೆದುಕೊಳ್ತಾರೆ. ಇಲ್ಲಿ ಕೊನೆಯ ಓವರ್ನಲ್ಲಿ ಮೂರು ಸಿಕ್ಸರ್ ಹೊಡೆಯುವ ಮುಖಾಂತರ ಟಿಮ್ ಡೇವಿಡ್ ಅವರು ಕೊನೆಯ ನೋಬಾಲ್ ಆಗಿದ್ದರಿಂದ ಫಿಫ್ಟಿ ಬರುತ್ತೆ ಅವ್ರ ಕಡೆಯಿಂದ. ಇಪ್ಪತ್ತಾರು ಎಸೆತಗಳಲ್ಲಿ ಐವತ್ತು ರನ್ ಮಾಡ್ತಾರೆ, ಐದು ಬೌಂಡ್ರಿ ಮೂರು ಸಿಕ್ಸರ್ ಮುಖಾಂತರ ನಮ್ಮ RCB ತಂಡಕ್ಕೆ ಒಂದು ಒಳ್ಳೆ ಮಟ್ಟಕ್ಕೆ ಸ್ಕೋರ್ ಕಲೆ ಹಾಕುವಲ್ಲಿ ಯಶಸ್ವಿ ಆಗ್ತಾರೆ. ಒಂದು ಹೀನಾಯ ಸೋಲು ಅನುಭವಿಸ್ತೀವಿ ಎನ್ನುವ ರೀತಿಯಲ್ಲಿ ಒಂದು ಒಳ್ಳೆ ಮಾನ ಉಳಿಸಿದ್ದಾರೆ ನಮ್ಮ RCB ತಂಡದ ಕೂಡ ಹೇಳಬಹುದಾಗಿದೆ. ಇದರಲ್ಲಿ ಕೂಡ ಎರಡ್ ಸಾವಿರದ ಎಂಟರಲ್ಲಿ ಎಂಬತ್ತೆರಡು ರನ್ಗೆ ನಮ್ಮ RCB ತಂಡ ಆಲ್ಔಟ್ ಆಗಿತ್ತು. ಅಲ್ಲಿ ಕೇವಲ Virat Kohli ಒಂದೇ ರನ್ ಮಾಡಿದ್ರು. ಇಲ್ಲಿ ಕೂಡ ತೊಂಬತ್ತೈದು ರನ್ಗೆ ಅಂದ್ರೆ ಇಲ್ಲಿ ಡೇವಿಡ್ ಅವರು ಆಡ್ತಿಲ್ಲ ಅಂದ್ರೆ ಎಪ್ಪತ್ತು ರನ್ಗೆ ಆಲ್ಔಟ್ ಆಗ್ತಿದ್ರು. ಡೇವಿಡ್ ಅವರು ಒಬ್ರು ಆಡಿದ್ರಿಂದ ತೊಂಬತ್ತೈದು ರನ್ಗೆ ಒಂದು ಹೋಗ್ತಾರೆ, ಒಂಬತ್ತು ವಿಕೆಟ್ ಕಳ್ಕೊಂಡು. ಅಲ್ಲಿ ಕೂಡ Virat Kohli ಒಂದೇ ರನ್ ಮಾಡ್ತಾರೆ. ಇದನ್ನು ಗುರಿ ಬೆನ್ನತ್ತಿದ ಇಲ್ಲಿ ಪಂಜಾಬ್ ತಂಡದವರು ಸಖತ್ತಾಗಿ ಹನ್ನೆರಡು ಪಾಯಿಂಟ್ ಐದು ಓವರ್ನಲ್ಲಿ ಆಟ ಮುಗಿಸ್ತಾರೆ. ಒಂದು ಸಂದರ್ಭಕ್ಕೆ ಸೋಲ್ತಾರೆ ಅಂತ ನಾವು ಅನ್ಕೊಂಡಿದ್ವಿ, ಆದ್ರೆ ಗೆದ್ದು ಬೀಗ್ತಾರೆ. ಇಲ್ಲಿ ಚಾಲ್ ಕಮಾಲ್ ಮಾಡ್ತಾರೆ, ಅವರು ಎರಡು ವಿಕೆಟ್ ಬರೀ ಹನ್ನೊಂದು ರನ್ ಅಲ್ಲಿ. ಮೈಕ್ರೋ ಆನ್ಸನ್ ಅವರು ಹತ್ತು ರನ್ಗಳಲ್ಲಿ ಎರಡು ವಿಕೆಟ್ ಪಡಿತಾರೆ. ಇವರು ನಮ್ಮ RCB ತಂಡಕ್ಕೆ ಕಂಟಕರಾದರು ಬಾಲಿಂಗ್ ವಿಭಾಗದಲ್ಲಿ. ಬ್ಯಾಟಿಂಗ್ ವಿಭಾಗದಲ್ಲಿ ವಧೇರಾ ಅವರು ಒಳ್ಳೆ ರೀತಿಯಾಗಿ ಮೂವತ್ತ್ ಮೂರು ರನ್ ಮಾಡ್ತಾರೆ, ಮೂರು ಸಿಕ್ಸರ್ ಮೂರು ಬೌಂಡ್ರಿ ಮುಖಾಂತರ ಹತ್ತೊಂಬತ್ತು ಎಸೆತಗಳಲ್ಲಿ ಇವರೇ ನಮ್ಮ RCB ತಂಡದಿಂದ ಗೆಲುವು ಕಸಿದುಕೊಳ್ತಾರೆ ಅಂತ ನಾವು ಹೇಳಬಹುದಾಗಿದೆ. ಯಾಕಂದ್ರೆ ನಮ್ಮ RCB ತಂಡ ಕಡೆಯಿಂದ ಬಾಲಿಂಗ್ ವಿಭಾಗದಲ್ಲಿ ಭುವನೇಶ್ವರ್ ಕುಮಾರ್ ಎರಡು ವಿಕೆಟ್ ಪಡೆದರೆ, ಹೆಜಲ್ವುಡ್ ಅವರು ಮೂರು ವಿಕೆಟ್ ಪಡಿತಾರೆ. ಸಖತ್ತಾದಂತ ಆಟಗಾರರು ಬಾಲಿಂಗ್ ಮಾಡ್ತಾರೆ ಹೆಜಲ್ವುಡ್ ಮತ್ತು ಭುವನೇಶ್ವರ್ ಕುಮಾರ್, ಆದ್ರೂ ಕೂಡ ಪ್ರಯತ್ನ ಮಾಡ್ತಾರೆ, ಗೆಲ್ಲಕ್ಕೆ ಆಗಿಲ್ಲ. ನಾವು ಸೋಲ್ತೀವಿ ಅಂತ ಕೂಡ ಹೇಳ್ಬೋದಾಗಿದೆ. ಅಂದ್ರೆ ಐದು ವಿಕೆಟ್ಗಳಿಂದ ಸೋಲ್ತೀವಿ. ಅದಾದ ನಂತರ ನಮ್ಮ RCB ಕಡೆಯಿಂದ ರಜತ್ ಪಾಟೀದಾರ್ ಸಖತ್ ಇವತ್ತು ಬ್ಯಾಟಿಂಗ್ ಇಪ್ಪತ್ತ್ ಮೂರು ರನ್ ಮಾಡ್ತಾರೆ. ಇವ್ರು ಇಪ್ಪತ್ತ್ ಮೂರು ರನ್ ಮಾಡುವ ಮುಖಾಂತರ RCB ತಂಡದ ಒಂದು ಹೊಸ ದಾಖಲೆ ಆಗುತ್ತೆ. ಯಾಕಂದ್ರೆ ಸಚಿನ್ ದಾಖಲೆ ಮುರಿದಾಕ್ತಾರೆ. ಇಲ್ಲಿ ಅಂದ್ರೆ ಕಡಿಮೆ ಇನ್ನಿಂಗ್ಸ್ ನಲ್ಲಿ ಸಾವಿರ ರನ್ ಪೂರೈಸಿದ ಮೊದಲ ಅಂದ್ರೆ ಎರಡನೇ ಭಾರತೀಯ ಆಟಗಾರ ಆಗ್ತಾರೆ. ಮೊದಲನೇದಾಗಿ ಸಾಯಿ ಸುದರ್ಶನ್ ಅವರು ಇದ್ದಾರೆ.
ಇಪ್ಪತ್ತೈದು ಇನ್ನಿಂಗ್ಸ್ ನಲ್ಲಿ ಸಾವಿರ ರನ್ ಪೂರೈಸಿದ್ದಾರೆ. ಇವರು ಮೂವತ್ತೊಂದು ಇನ್ನಿಂಗ್ಸ್ ತೆಗೆದುಕೊಂಡಿದ್ದಾರೆ. ಮೂವತ್ತು ಇನ್ನಿಂಗ್ಸ್ ನಲ್ಲಿ ಸಾವಿರ ರನ್ ಪೂರೈಸಿದ್ದಾರೆ Rajat Patidar. ಎರಡನೇ ಭಾರತೀಯ ಆಟಗಾರ ಹೊಸ ದಾಖಲೆ ಆಗಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆ ಸಚಿನ್ ತೆಂಡೂಲ್ಕರ್ ಸಾವಿರ ರನ್ ಪೂರೈಸಕ್ಕೆ ಮೂವತ್ತೊಂದು ಇನ್ನಿಂಗ್ಸ್ ತಗೊಂಡಿದ್ದಾರೆ. ಇನ್ನೊಬ್ಬ ಆಟ ತಿಲಕ್ ವರ್ಮಾ ಅವರು ಕೂಡ ಒಂದು ಅದ್ಭುತವಾದಂತಹ ಒಂದು ಬ್ಯಾಟರ್, ಅವರು ಕೂಡ ಮೂವತ್ತ್ ಮೂರು ಇನ್ನಿಂಗ್ಸ್ ನಲ್ಲಿ ಸಾವಿರ ರನ್ ಪೂರೈಸಿದ್ದಾರೆ. ಹಾಗೆ ಋತುರಾಜ್ ಗಾಯಕ್ವಾಡ್ ಅವರು ಕೂಡ ಮೂವತ್ತೊಂದು ಇನ್ನಿಂಗ್ಸ್ ನಲ್ಲಿ ಸಾವಿರ ರನ್ ಪೂರೈಸಿದ್ದಾರೆ. ಈ ರೀತಿಯಾಗಿ ನಮ್ಮ Rajat Patidar ಎರಡನೇ ಸ್ಥಾನದಲ್ಲಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ದಾಖಲೆ ಬರೆದ್ರು. ಇವತ್ತು ಸೋತಿದ್ದು ನಮಗಂತೂ ಸ್ವಲ್ಪ ಮಟ್ಟದಾಗಿ ಬೇಜಾರು. ಯಾಕ ಯಾಕಂದ್ರೆ ಬೆಂಗಳೂರಿನಲ್ಲಿ ಮೂರು ಮೂರು ಪಂದ್ಯ ಆಡಿದ್ದಾರೆ, ಅಲ್ಲಿಯೂ ಕೂಡ ಮೂರು ಪಂದ್ಯ ನಮ್ಮ RCB ತಂಡ ಸೋತಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ಇದೇ ಒಂದು ಸಂತೋಷದ ವಿಷಯ ಅಲ್ಲ, ಇದು ದುಃಖದ ವಿಷಯ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ನಮ್ಮ ಅಭಿಮಾನಿಗಳು RCB ಅಲ್ಲಿ ಬೆಂಗಳೂರಿನಲ್ಲಿ ನಡೀತಾ ಇರೋದು ಇದ್ದಾಗ ಒಂದು ಅಭಿ- ಅಭಿಮಾನಿಗಳು ತುಂಬಾ ಬರ್ತಿರ್ತಾರೆ. ಹಾಗಾಗಿ ಇದು ಒಂದು ಅಭಿಮಾನಿಗಳಿಗೆ ಒಂದು ಖುಷಿ ಕೊಡ್ತಾ ಇಲ್ಲ ನಮ್ಮ RCB ತಂಡ, ಇದೊಂದು ತಿದ್ಕೋಬೇಕಂತ ಕೂಡ ಹೇಳ್ಬೋದಾಗಿದೆ. ಲಿವಿಂಗ್ ಸ್ಟೋನ್ ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಲಿವಿಂಗ್ ಸ್ಟೋನ್ ಅವ್ರು ಯಾಕೆ ಬೇಕ್ರಿ ನಮ್ಮ RCB ತಂಡಕ್ಕೆ? ಇವರು ಮ್ಯಾಕ್ಸ್ವೆಲ್ ಎಷ್ಟೋ ಬೆಟರ್ ಇದ್ರು, ಮ್ಯಾಕ್ಸ್ವೆಲ್ ಒಂದು ಪಂದ್ರ ಇಪ್ಪತ್ತು ರನ್ ಮಾಡ್ತಿದ್ರು. ಇವರು ಬರೀ ಎರಡು ಮೂರು ಅಷ್ಟು ಪಂದ್ಯದಲ್ಲಿ ಈ ರೀತಿಯಾಗಿ ಬ್ಯಾಟಿಂಗ್ ಆಡಿದ್ದಾರೆ. ರೋಸ್ಟ್ ನಮಗೆ ಅಂತೂ ಕೋಪ ಬರ್ತದೆ ಲಿವಿಂಗ್ ಸ್ಟೋನ್ ಮ್ಯಾಗೆ. ಏನ್ ಅನಿಸ್ತದೆ ಸರ್, ಮುಂದಿನ ಪಂದ್ಯದಲ್ಲಿ ಲಿವಿಂಗ್ ಸ್ಟೋನ್ ಇರ್ಬೇಕಾ ಇರುವ ಇರಬಾರ್ದು ಅಂತ ಕೂಡ ಕಮೆಂಟ್ ಮಾಡ್ರಿ. ನಮ್ಮ ಅಭಿಪ್ರಾಯದ ಪ್ರಕಾರ ನಾವು ಸೋಲಿಗೆ ಕಾರಣ ಅಂದ್ರೆ Virat Kohli ಒಂದೇ ರನ್ ಮಾಡಿ ಔಟ್ ಆದ್ರೆ, ಹಾಗೆ ಬಾನ್ಗೆ ಒಂದೇ ರನ್ ಮಾಡ್ತಾರೆ. ಮೇನ್ ಆಗಿ ಲಿವಿಂಗ್ ಸ್ಟೋನ್ ಅವ್ರು ಆಡ್ಬೇಕ್ರಿ. ಆಡ ಅವ್ರು ಆಡಿದ್ರೆ ನಮ್ಮ ಪಂದ್ಯ ನಾವು ಗೆಲ್ತೀವಿ. ಜಿತೇಶ್ ಶರ್ಮಾ ಕೂಡ ಒಂದು ದಿನೇಶ್ ಕಾರ್ತಿಕ್ ಅವ್ರು ಯಾವ ರೀತಿಯಾಗಿ ರೋಲ್ ನಿಭಾಯಿಸ್ತಾರೆ ಆ ರೀತಿಯಾಗಿ ರೋಲ್ ನಿಭಾಯಿಸ್ತಾ ಇಲ್ಲ ಜಿತೇಶ್ ಶರ್ಮಾ ಅವರು. ಹಾಗಾಗಿ ನಮ್ಮ RCB ತಂಡ ಸೋಲ್ತಾ ಇದೆ ಅಂತ ಕೂಡ ನಾವು ಹೇಳ್ಬೋದಾಗಿದೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ RCB ತಂಡ ಸೋಲಿಗೆ ಕಾರಣ ಏನಂತ ಕೂಡ ಕಮೆಂಟ್ ಮಾಡಿ. ಸಾಧ್ಯದಲ್ಲಿ ಚಾನಲ್ ಕೂಡ ಇಷ್ಟದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ. ಬಾಯ್, ಟೇಕ್ ಕೇರ್.